ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಇವತ್ತು ನಾವು ಹಾಗಲಕಾಯಿನ ಕೊಯ್ಕೊಂಡು ಟೆಂಪೋ ಬರೋದಿಲ್ಲ, ಮಾರ್ಕೆಟ್ಗೆ ಹೋಗಬೇಕು. ಅಂದರೆ ಟ್ರ್ಯಾಕ್ಟರಲ್ಲೇ ಮಾರ್ಕೆಟ್ಗೆ ಹೋಗೋದಿಲ್ಲ, ಇದು ಸೆಂಟಿಂಗ್ ಅಷ್ಟೇ. ಅಂದರೆ ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿದೆ ಮಳೆ ಬಿದ್ದರೆ ನಮ್ಮ ಪಜೀತಿ. ಇವಾಗ ನಾವು ಈ ಒಂದು ಪಾಯಿಂಟ್ಗೆ ಬಂದಿದ್ದೀವಿ. ಇಲ್ಲಿಂದ ನಾವು ಟೆಂಪೋಗೆ ಹಾಕಬೇಕು. ಅದಕ್ಕೋಸ್ಕರ ಇಲ್ಲಿ ಬಂದು ಗಾಡಿ ವೆಯ್ಟಿಂಗ್ ಮಾಡ್ತಾ ಇದೆ. ಟ್ರ್ಯಾಕ್ಟರ್ ಎತ್ಕೊಂಬಂದು ಇಲ್ಲಿ ನಿಲ್ಲಿಸಿದ್ದೀವಿ. ಇನ್ನೇನು ಟೆಂಪೋ ಬರುತ್ತೆ, ಟೆಂಪೋ ಬಂದು ಹಾಕ್ಕೊಂಡು ಮಾರ್ಕೆಟ್ ಕಡೆ ಹೊರಡೋಣ. ಈಗ ಬಂದು ಟ್ರ್ಯಾಕ್ಟ್ರಲ್ಲಿರೋ ಮೂಟೆಗಳೆಲ್ಲ ಟೆಂಪೋನಲ್ಲಿ ಹಾಕಿ ಇವಾಗ ಹಗ್ಗ ಕಟ್ತಾ ಇದ್ದಾರೆ. ಇನ್ನೇನು ಹಗ್ಗ ಕಟ್ಟಿ ಇವಾಗ ಮಾರ್ಕೆಟ್ ಕಡೆ ಓಡಬೇಕು. ಈಗ ಬಂದು ಸಮಯ ಒಂದು 3 ಗಂಟೆ ಆಗಿದೆ. ಹೋಗೋ ಸಕ್ನೆ ಎಷ್ಟು ಟೈಮ್ ಆಗುತ್ತೋ ಗೊತ್ತಿಲ್ಲ, ಯಾಕಂತ ಹೇಳಿದ್ರೆ ಟ್ರಾಫಿಕ್ ಜಾಮು ಹೇಗಿರುತ್ತೋ ಗೊತ್ತಿಲ್ಲ. ಓಕೆ ಬನ್ನಿ, ಇವತ್ತು ಬೆಂಗಳೂರು ಮಾರ್ಕೆಟ್ ಕಡೆ ಹೋಗ್ಬಿಟ್ಟು ಬರೋಣ.
என்னடா ಹೆಂಗಡ ಎಲ್ಲ ಅವ್ನ ನೆಂಡ್ರು ತಿರುಗ್ಬಿಟ್ಟಿರ್ಬೇಕು, ಅಷ್ಟು ಬೇಗ ಹೋಗ್ತವನೆ ನರಸಮಣ್ಣ. ಅವ್ನ ನೆಂಡ್ರೆಲ್ಲ ತಿರುಗ್ಬಿಟ್ಟಿರ್ಬೇಕು, ಅದಕ್ಕೆ ಅಷ್ಟು ಫಾಸ್ಟ್ ಆಗೋತಾವನೆ.
முப்பழகல சைடு அடிக்கிறான்.
ಏನ ಕಾರಂಗೆಲ್ಲ ಮಿನ್ನೆ ಪೋತಾದ ನೀ ಪಾತಕ್ಕೆ ಪೆರ್ಗೆ ಪೊರೆ. ಏಯ್ ಅವಳ್ಳಿ ಏ RTO ಇಂಚಲ್ಲ ಹೆಂಗ ನರಸಮಣ್ಣ? RTO ಯಾಪ ವಾ ಲೆಫ್ಟ್ಲೆ ವಾ. ಏತ್ಕೆ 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 ರಯ್ಯ ಏಯ್ ನಿಂಗೆ ಹಂಗೆ ಲೊಪ್ಪರ್ಯ ಮಗನೇ ಬಾ.
ನೋಡ ಕೇಶವಣ್ಣ
ಈಗ
ಅದು
ಅದಕ್ಕೆ ಮೇಲೆ ಇಕ್ಕರು ಕೂತಿದ್ದಕ್ಕೆ ಅಂಶ ಇಂಚೆ ಅಣ್ಣ. ಸೊಂದನಹಳ್ಳಿ ಹೊಸಕೋಟೆ ಇಪ್ಟನ್ ಸೊಣ್ಣ ಪಾರು
ಕೈ ಬರ
ಲೆಫ್ಟ್ಲೆ ವಾ. ಯಾವನಣ್ಣ ಪೊಲೀಸ್ ಅವ್ನು ನಿಂತಿರೋನು?
ಇಲ್ಲ
ಫುಲ್ಲು ಜಾಮ್ ಇವತ್ತು.
ಓಡ್ರಿ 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 ರಯ್ಯ. ಕೃಷ್ಣಾಜ್ಪುರ ಕಮಿಂಗ್. ಏನಣ್ಣ ಈ ಅಂಚಾಗ ಇವಾಗ ಎಲ್ಲ ಅಂಗಡಿ ಇಕ್ಕೊಂಬಿಟ್ಟವ್ರೆ? ನೇನಣ್ಣ ಇಕ್ಸಿದು ಅಣ್ಣ? ಯಾವ ಊರಿದ? ಸೋಳೆ ಸರ್ಕಲ್. ಎಲ್ಲ ಯಾರೋ ಒಬ್ರು ಕಾಣಿಸ್ತಾ ಇಲ್ಲ ಸುಳ್ಳಿಗಳು. ಸುಮ್ಗೆ ಹೆಸ್ರಿಗೆ ಮಾತ್ರ ಅಣ್ಣ ಇಟ್ಟಿರೋದು ಇದು. ಏನಿದು ಮಳೆ ಸೂಳೆ ಸರ್ಕಲ್ ಬಂದಿಸಕ್ನೆ?
ಫುಲ್ ಅಣ್ಣ ಸೈಡ್ ಹೊಡಿತಾನೆ ನೋಡಿ.
ಹಾ, ನಮ್ಮ ಹಿಂದೆನೆ ಅವನ್ ನಡಿ. ಸುಮ್ಗೆ ಗಿಲಿಟ್ ಮಾತುಗಳ ಅಷ್ಟೇ ಒಂದು ಬತ್ತಾವನ ಹಿಂದೆ.
ಈ ಸೈಡ್ ಬಂದ ಮೇಲೆ
Welcome Kalasipalya market. ರಯ್ಯ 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 ರಯ್ಯ. ಹಾ, ಮಾಡಂಗ್ welcome ಸಿಗ್ತಾ ಹಿಂಗೆ. Hi girls, how are you? ಹಾ ರಯ್ಯ ನಡಪ್ಪ, ಮಾರ್ಕೆಟೇ ಒಂದು ಫ್ರೀ ಆಗಿದ್ದಾಳೆ ನನಗೆ. ಎಸ್ಕೆ ಗಂಟ ನಡ ಪೋಯ್ಡು ಯಾವ ಹೆಂಗನ ಪೋಟ್. ರಯ್ಯ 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 ರಯ್ಯ. ಓ ಧಾರವಾಡ ಪೋದು ಎಸ್ಕೆ ಗಂಟ ನಡ ಹಂಗ ಹೆಂಗನ ಸೆಟ್ ಪೋಟೋಡು. Hi Bulbul, how are you?
ಹೆಂಗ
ಏ ಸೆಂಟ್ರಲ್ ಒಯ್ಯ ಯಾವ ಹೆಂಗನ ಪೋಟ ಹೆಂಗ್ ಗಾಡಿ ಅನ್ಲೋಡ್ ಆಗಕ್ಕೆ ಅಂಶ.
ಹಿಂಗ ಹುಂಜಿ
ಹಾ, ಅವ ಹೆಂಗ್ ಪೋಯ್ಕ್ರನ ಕರ್ಕೊಂತಿರ್ಕ.
ಮುಂದೆ ಬರ್ತೀಯಾ?
ಬಲಗಾಲಿಟ್ಟು ಹಿಡೀರಿ. ಕಲ್ಯಾಸಿಪಾಳ್ಯ ತರಕಾರಿ ಮಾರ್ಕೆಟ್ welcome. High rate ಕೊಂದುಡ ವಾ ಲೆಫ್ಟ್ಲೆ ವಾ.
वो सर मार रहा है बस लेके।
ಅಣ್ಣ ಎಲ್ಗೋಬೇಕಣ್ಣ?
हाँ है, क्या हुआ?
ಎಲ್ಗೋಬೇಕು? ಆಚೆ ಹೋಗ್ಬೇಕಾ? ಹಿಂದಿ ಮೇ ಕನ್ನಡ ಮನೆ. ಹಾ, ಸ್ಟುಪಿಡ್ ಇಡಿಯಟ್. ವಾ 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 ಬರ್ಲ ವಾ. ಲೆಫ್ಟ್ ಅಡಿ ಲೆಫ್ಟ್ ಅಡಿ.
ವಾ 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 ಇನ್ನ ಮಿನ್ಕೆ ವಾ ವಾ ಇನ್ಕೆ ಮಿನ್ಕೆ ವಾ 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 ವರ್ದು ವಾ ಇನ್ನ ಬಾ ಇನ್ನ ಬಾ ಓಲ್ಡೇ. ಹಾ ಅಲ್ಲಿ ಜಾಗ ಇಲ್ಲ ಗುರು. ಏನಾರು ಮಿನ್ಕೆ ವಾ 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 ವಾ. ಅಣ್ಣ ಒಂದ್ಸಲ ಹಿಂದೆ ಅಂತ ಹೋಗೋಣ. ಇನ್ನ ಬಾ ಇನ್ನ ಬಾ ಇನ್ನ ಬಾ. ಓಲ್ಡೇ ಅಂಶೋಡು ಅಂಶೋಡು. ಹಾ ಚೋ ಚೋ ಇರು ಪಾರ್ಟಿ ಸೊಲ್ರ. ಓಕೆ ಫ್ರೆಂಡ್ಸ್, ಅಂತೂ ಇಂತೂ ಕಾಳೇಸಿಪಳ್ಳ ಮಾರ್ಕೆಟ್ಗೆ ಬಂದಿದ್ದಾಯ್ತು. ನಮ್ಮೂರು ಬಿಟ್ಟಿದ್ದು ಸುಮಾರು ಒಂದು 3 ಗಂಟೆಗೆ, ಆದರೆ ಇಲ್ಲಿ ಬರೋಸಕ್ಕೆ 6 ಗಂಟೆ ಆಗೋಯ್ತು. ಸಿಕ್ಕಾಪಟ್ಟೆ ಒಂದು ಜಾಮು. ಯಾಕೆ ಹೇಳ್ತೀರಾ ಅಂದರೆ ಸಂಜೆ 6 ಗಂಟೆಗೆ ಕೂಲರ್ ಸಿಕ್ಕಿದ್ರು. ಸಂಜೆ 6 ಗಂಟೆ ಕೂಲರು. ಏನಂದರೆ ಇಲ್ಲಿ ಶಿಫ್ಟ್ ಚೇಂಜ್ ಆಗುತ್ತೆ. ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆಗೆ ಒಂದು ಕೂಲರು, ಸಂಜೆ 6 ಗಂಟೆಯಿಂದ ಬೆಳಗ್ಗೆ 6 ಗಂಟೆಯಿಂದ ಒಂದು ಕೂಲರು. ಏನಂದರೆ ಈ ಕೂಲರು ಸಿಕ್ಕಾಪಟ್ಟೆ ಇದ್ದಾರೆ, ಅದಕ್ಕೆ ಅನ್ಲೋಡ್ ಆಗ್ತಾ ಇದೆ ಗಾಡಿ. ನನ್ನ ಒಂದು ಹಾಗಲಕಾಯಿ ಮುಂದೆ ಇದೆ, ಅದು ಅನ್ಲೋಡ್ ಆಗಬೇಕು. ನಮ್ದು ಹೋಗ್ಬೇಕಾಗಿರೋ ಒಂದು ಅಂಗಡಿ ಬಂದು ಇಲ್ಲೇ ಇರೋದು SK. ನೋಡಿ ಮೂಟೆ ಹೋಗ್ತಾ ಇದೆಯಲ್ಲ, ಈ ಒಂದು ಅಂಗಡಿಗೆ ಹೋಗ್ಬೇಕು ನಮ್ಮದು SK. SK ಬಂದು ಅಲ್ಲಿ ಬರುತ್ತಾ. ಇದು ಮಂಗ್ಳೂರ್ಗೆ ಹೋಗುತ್ತೆ ಗಾಡಿ, ಇದು ಅದು ಕೇರಳಗೆ ಹೋಗುತ್ತೆ ಆ ಗಾಡಿ. ಅಲ್ಲಿ ಮುಂದೆ ಇರೋದು,
ಯಾರ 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 ಯಾರ
ಆ ಮುಂದೆ ಬಾಕ್ಸ್ಗಳು ಕಾಣಿಸ್ತದಲ್ಲ, ಅದೆಲ್ಲ ನಮ್ಮದು. ಫಸ್ಟು ಮೂಟೆಗಳು ಅನ್ಲೋಡ್ ಆಗ್ತಾ ಇದೆ, ಫ್ರಂಟ್ ಇರೋದು. ನೆಕ್ಸ್ಟ್ ಬಂದು ನಮ್ದು ಅನ್ಲೋಡ್ ಆಗುತ್ತಾ. ನಾವು ಪಾಕಾಗಿ ಬಿಟ್ಟಣ್ಣ ஒரு ಬಾಕ್ಸ್ ಶಾಂಪಲ್ போயிட்டு ಕಡೆಕ.
ಏ ಎಸ್ಕೇಪ್ போடாத, ಎಸ್ಕೇಪ್ போ. ಎಸ್ಕೇಪ್ போ.
ஆ 71.
ஒரு பாக்ஸ் விட்டாட்னா.
ಇಲ್ಲ ಇಲ್ಲ ಇಲ್ಲ
ஏ ஒரு பாக்ஸ் விடா, சாம்பிள் போயிட்டா.
ಡೋರ್ போடுற நேரம் கலந்துருக்கு.
ಅಪ್ಪ ಇಂದ ಅವ್ನು ಕೊಳೋ ಅಂತ ಎಸ್ಕೆ
பாக்ஸ் பாக்ஸ்.
ஒரு பாக்ஸ் விட்டுனா பாவுக்கா
ಆಶಿ ದೊಡ್ಡ ಮೂಟೆ ಪೋರ ಬಸ್ ಎಲ್ಲ ಅದೇ ಪೋರ ಕಲ್ದಿರೋ.
ಎಲ್ಲ ಹೊರಾಟಿ ದೆಂಗುಡು.
20 பேர் இருக்குது. ஏன் பாக்ஸ் போடு பாக்ஸ் போடுன்ற? ஏன் அப்படியே வந்துக்கினே இருக்கும் ஆளு. பாரு, 40 பேர் இருக்கிறான், அந்தாண்ட 30 பேர் இருக்கிறான்.
ಎಸ್ಕೆ ஒரு சாம்பிள் போயிட்டா பாவுக்கா.
அப்படியே விடு, ஒரே நட 20 பேர் 20 பேர்.
எங்களுக்கு தெரியாதா சாயந்தரம் ஆளுங்க ஒரு நிமிஷத்துக்கு ஒரு 407 ஒரு சென்காடி ஒரு 10 நிமிஷம் சென்காடி அன்லோட் ஆகுறது எங்களுக்கு தெரியாதா?
பாரு, லைனா மண்டி ஏறி நிக்கிறான் பாரு ஆளு.
எஸ்கேப்பா எஸ்கேப்பா. ஆ பூரா எஸ்கே விட்டாட்டுண்ணா. நல்லா இருக்கிறியா? என்ன இப்போ நீ ஆ
எவ்வளோடா சாப்பிட்டுருக்கா? என்னடா
என்ன சாப்பிட்டுறியா? என்னம்மாச்சா ஒகரெல்லாம் உள்ள போயிட்டு இருக்குது? டெலிவரி ஆச்சா? ஏ மச்சா டெலிவரி ஆச்சாடா? ಓಕೆ ಫ್ರೆಂಡ್ಸ್, ನಮ್ಮ ಹಾಗಲಕಾಯಿ ಎಲ್ಲ ಆಲ್ಮೋಸ್ಟ್ ಅನ್ಲೋಡ್ ಆಗ್ತಾ ಇದೆ. ಸುಮಾರು 3 ಅವರ್ ಆಗೋಯ್ತು ನಮ್ಮೂರಿಂದ ಬೆಂಗಳೂರಿಗೆ ಬರೋಷ್ಟು. என்னடா அப்பா இந்த ஃபோன் பண்ண ஃபோன் ಮೇಲೆ ಪಣ್ತಾ ಇದ್ದೆ, இப்போ பார்த்தா ಎಲ್ಲ ಅಟ್ಟಿಗೆ போடுற. ಹಾ
சார் இடம் நோட் பண்ணிக்க சார்.
ಫೋನ್ ಮೇಲೆ ಫೋನ್ ಪண்ற ಎಲ್ಲ பார்த்தா அட்டி போடுறான்.
எதுக்கு தான் இதை ஏற்று வரான்னு தெரியல, வரானாலும் கேட்க மாட்டாங்க. சார் ஒரு மூட்டை நாய் போட்டுச்சு, இன்னும் ஆட்டாரி எல்லாம் ஆட்டாரி ஒன்று நாய் ஒன்று எடுத்துக்க. இன்னொரு ஐட்டம், அது மாமூல் ஐட்டம் ஒன்று, மாமூல் ஐட்டம் 10 ரூபாய் சொல்கிறாங்க. அது ராஜேஷ் ஐட்டம் அனுப்பிச்சிருந்தாரு. இது எவ்வளவு? ராஜேஷ் ஐட்டம் அனுப்பிச்சிருந்தாரு, 10 ரூபாய் சொல்கிறாங்க. இதே வண்டி தான், இதே வண்டி தான், எல்லாம் இதுலேயே தான் இருக்குது.
ಯಾವ್ದು ಆರ್ಜವಾ? ಓಕೆ, ಬಾಕ್ಸ್ ನಮ್ಮದೇ ಇವಾಗ ಹೋಗ್ತಾ ಇದೆ. ಆರ್ಜೆ ಎಷ್ಟು ಕೆಜಿ ಬರುತ್ತೆ ನೋಡೋಣ. ಏಳ 42. ಏ ಏನೋ ಸ್ಕ್ಯಾಲ್ ಮೋಸமா இருக்குದடா.
42.
ಏ 42 ಮಚ್ಚಾ? எந்த ஊருக்குண்ணா? ஆ, வைசாக்கு.
அவருக்கு ஒரு மூட்டை போட்டுட்டு நீ ரெண்டு மூட்டை போடணும்.
ಓಕೆ ಫ್ರೆಂಡ್ಸ್, ನಮ್ಮ ವ್ಯಾಪಾರ ವಹಿವಾಟು ಎಲ್ಲ ವ್ಯವಹಾರಗಳೆಲ್ಲ ಮುಗಿಸ್ಕೊಂಡು ಮತ್ತು ನಾವು ಊರ ಕಡೆ ಹೋಗೋಕ್ಕೆ ಇವಾಗ ಸುಮಾರು 7:30 ಆಗಿದೆ. ಮಾರ್ಕೆಟು ಬಿಟ್ಟು ಸ್ವಲ್ಪ ಮುಂದಕ್ಕೆ ಬಂದಿದ್ದೀವಿ ಅಷ್ಟೇ. ಓಕೆ, ನೋಡಿದ್ರಲ್ಲ ಇವತ್ತು ಬೆಳಗಿಂದ ಸಂಜೆವರೆಗೂ ಏನೇ ಎಲ್ಲ ರೊಟೀನ್ ಅಂತ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ವಾ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಡೈಲಿ ನಿಮ್ಮ ಮೊಬೈಲ್ಗೆ ನಾವು ಮಧ್ಯಾಹ್ನ 12 ಗಂಟೆಗೆ ಬರ್ತೀವಿ, ನೋಡಿ ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye.